ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರವೇಶ್ ಫನಿಬನ್.
ಬೆಳಗಾವಿಯಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ವಿರುದ್ಧ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ವಿದ್ಯುತ್ ಖಾಸಗೀಕರಣ ಮಾಡುತ್ತಿರುವುದನ್ನು ನಿಲ್ಲಿಸಿ ರೈತರಿಗೆ ಉಚಿತ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ರೈತ ಮುಖಂಡ ರಾಜು ಮೋರೆ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ತಮ್ಮದೇ ಆದ ರೀತಿಯಲ್ಲಿ ಜನರಿಗೆ ಎರಡ್ನೂರು ಯೂನಿಟ್ ವಿದ್ಯುತ್ ಉಚಿತ ನೀಡುತ್ತಿದೆ. ಅದರಂತೆ ರೈತ ಪಂಪ್ಸೆಟ್ಗಳಿಗೂ ನೀಡಬೇಕು ಎಂದು ಒತ್ತಾಯಿಸಿದರು. ರೈತರಿಗೆ ಅನ್ಯಾಯ ಮಾಡಿದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕೇಂದ್ರ ಸರ್ಕಾರ ವಿದ್ಯುತ್ ಖಾಸಗೀಕರಣ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೃಷಿ ಪಂಪ್ಸೆಟ್ಗಳಿಗೆ ಶಾಕ್ ಕೊಟ್ಟಿದೆ. ಇದು ರೈತರ ಮೇಲೆ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ರೈತ ಮುಖಂಡ ಭೀಮ್ಶಿ ಗಡಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಬುಧವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರ ಜಮೀನಿಗೆ ವಿದ್ಯುತ್ ಪೂರೈಕೆ ಮಾಡಬೇಕಿದ್ದ ಸರ್ಕಾರ ರೈತರಿಗೆ ಅನ್ಯಾಯ ಮಾಡುತ್ತಿದೆ, ಇದನ್ನು ಸರಿಪಡಿಸಬೇಕು ಎಂದು ಆಗ್ರಹಿಸಿದರು. Bureau report, R news Kannada.
ಏನ್ ಕ್ವಶನ್ ಕೇಳ್ತಾರ ನಾನು ಹೇಳ್ಬಿಡ್ರಿ.
ಹೇಳ್ರಿ ನಾ ಏನ್ ಏನ್ ಎದಕ್ ಪ್ರತಿಭಟನೆ ಮಾಡ್ತೀರಿ ಏನಂತ?
ಈಗ ಕೇಂದ್ರ ಸರ್ಕಾರ ಏನ್ ವಿದ್ಯುತ್ ಖಾಸಗೀಕರಣ ಮಾಡಕ್ಕೆ ಈಗ ಆಲ್ರೆಡಿ ಯೋಚನೆ ಮಾಡಿತ್ತು. ಅದ್ರ ವಿರುದ್ಧ ಈಗ ರಾಜ್ಯ ಸರ್ಕಾರ ಏನ್ ಮಾಡೈತೆ ಅಂದ್ರೆ, ಕಳೆದ ಸೆಪ್ಟೆಂಬರ್ ತಿಂಗಳಿಂದ, ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಿಂದ ಎಲ್ಲಾ ಅಕ್ರಮ್ ಸಕ್ರಮ್ ಜಾರಿಯಾದಂತ ಪಂಪ್ಸೆಟ್ಗಳಿಗೆ ಏನು ಈಗಾಗಲೇ ಸರ್ಕಾರನ ಟಿ ಸಿ ಆತು, ಕಂಬ ಆತು, ವೈರ್ ಆತು ಎಲ್ಲವರ ಕುಣಿಸ್ತೀರ. ಈಗ ಅದನ್ನ ಬಂದ್ ಮಾಡಿದಾರ. ಈಗ ರೈತರಿಗೆ ಬಹಳ ಅನ್ಯಾಯ ಆಗತೈತಿ. ಈಗ ಈಗ ಮತ್ತೀಗ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದಾರ. ಪ್ರತಿಯೊಂದು ಆಧಾರ್ ಕಾರ್ಡ್ ಯಾಕೆ ಲಿಂಕ್ ಮಾಡ್ಬೇಕು? ಈಗ ಆಲ್ರೆಡಿ ನಮ್ಮದು ಭೂಮಿಗೆ ಮತ್ತ ಅಕೌಂಟಿಗೆ ಆತು ಆಧಾರ್ ಕಾರ್ಡ್ ಲಿಂಕ್ ಆಗೈತಿ. ಈಗ ಈಗ ನಮ್ಮ I P ಸೆಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡತ್ತಾರ ನೋಡು. ಇದಕ್ಕ ನಾವು ಮತ್ತೆ ಎಲ್ಲಾ ರೈತ ಸಂಘ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಇವತ್ತು ಇದೇ ದಿವಸ ನಾವು ಇಪ್ಪತ್ತೆಂಟು ಜಿಲ್ಲೆದಾಗ ನಮ್ಮದು ಪ್ರತಿಭಟನೆ ಐತ್ರಿ. ಇವತ್ತ ಮೂವತ್ಮೂರು ಅಂದ್ರೆ ಮೂರು ಜಿಲ್ಲಾ ಹೊರತುಪಡಿಸಿ ಇಪ್ಪತ್ತೆಂಟು ಜಿಲ್ಲಾದಾಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಆಧಾರ್ ಕಾರ್ಡ್ ಜೋಡಣೆ ಏನ್ ಮಾಡ್ತಾ ಇದ್ದಾರಲ್ಲ I P ಸೆಟ್ಗೆ, ಇದಕ್ಕೆ ತಕ್ಷಣ ಸರ್ಕಾರ ಕೈ ಬಿಡ್ಬೇಕು. ಇದರಿಂದ ಇದರಿಂದ ರೈತರಿಗೆ ಬಹಳ ಮುಂದೆ ಅನ್ಯಾಯ ಆಕೈತಿ. ಅದಕ್ಕೆ ತಕ್ಷಣ ಇದು ಏನು ರಾಜ್ಯ ಸರ್ಕಾರ ಎತ್ತೆಚ್ಚಿಕೊಂಡು ಈಗ ಆಧಾರ್ ಕಾರ್ಡ್ ಜೋಡಣೆ ಮಾಡೋದನ್ನ ನಿಲ್ಲಿಸಬೇಕು. ತಕ್ಷಣ ನಿಲ್ಲಿಸದೆ ಹೋದ್ರೆ ಇದು ರಾಜ್ಯ ವ್ಯಾಪ್ತಿ ಉಗ್ರ ಹೋರಾಟ ಆಕೈತೆ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನೆ ರೀ. ನನ್ನ ಹೆಸರು ಬಿನ್ಸಿ ಗದಾನಿ ಅಂತೇಳಿ, ರಾಜ್ಯ ಉಪಾಧ್ಯಕ್ಷರು.
ನೋಡ್ರಿ, ಹೋದ ಬಿಜೆಪಿ ಸರ್ಕಾರ ಮೂರು ಕೃಷಿ ಕಾಯ್ದೆ ಜಾರಿಗೆ ತಂತು. ಆದ ಜಾರಿಗೆ ತರೋಕ್ಕಿಂತ ಮುಂಚೆ ಅದ ಜಾರಿಗೆ ತಂದ್ರು. ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಿದ್ದ ರೈತರು ತಂದಿದ್ದ ಸರ್ಕಾರ ಅವ್ರ ಏನಿದ್ರು, ನಮ್ಮ ಸರ್ಕಾರ ಬಂದ್ಮೇಲೆ ಇಪ್ಪತ್ನಾಲ್ಕು ತಾಸೊಳಗೆ ನಾವ್ ಎಲ್ಲಾ ಜಾರಿಗೆ ತಂದಿದ್ದ ಕಾಯ್ದೆಗಳು ಹಿಂದೆ ತಗೋತೇವೆ ಅಂತ ಹೇಳಿದ್ರು. ಆದ್ರೂ ಸಹ ಇನ್ನೂವರೆಗೆ ತಗೊಂಡಿಲ್ಲ. ಆ ತಗೊಂಡಿಲ್ಲ ಅಂದ್ರ ಈಗ ನಮ್ಗೆ ಏನ್ ಮಾಡಿದಾರು, ಪೈಲಾ ಏನೈತ್ರಿ ಜ ಅಕ್ರಮ ಸಕ್ರಮ ಯೋಜನೆ ಇತ್ತಿಲ್ಲ ರೈತರಿಗೆ, ಅವನ ಬೋರ್ ಬೋರ್ ಮಠ ಕರೆಂಟ್ ಕೊಡೋದಿತ್ತು, ಅದೆಲ್ಲ ಬಂದ್ ಆಗೋದೈತಿ. ಮತ್ತ ಅದ ಆಧಾರ್ ಲಿಂಕ್ ಮತ್ತ ಅದ ಆರ್ ಆರ್ ನಂಬರ್ ಲಿಂಕ್ ಮಾಡತಾರಲ್ಲ, ಆ ಆರ್ ಆರ್ ನಂಬರ್ ಲಿಂಕ್ ಮಾಡ್ಕೇಸಿ ನಮ್ಗೆ ಏನ್ ಮಾಡೋರು, ಮೊಬೈಲ್ ಗತೆ ರೀಚಾರ್ಜ್ ಮಾಡವ್ರ. ಎಷ್ಟ್ ರೊಕ್ಕ ಇರ್ತಾವ ಮೊಬೈಲ್ ನಿಮ್ಗೆ ಎಷ್ಟು ಬಿಲ್ ತುಂಬಿದಿರಲ್ಲ ಅಷ್ಟ್ ನೀವು ಮೋಟರ್ ತಗೋದು, ಮೋಟರ್ ಬಂದ್ ಆಗೋದು. ಅದೇ ಸಲ ಅದೇ ತರ ಅಂದ್ರ ಅದ ನೀವು ಅಕ್ರಮ ಸಕ್ರಮ ಯೋಜನೆ ಪುನಃ ಮತ್ತೆ ಚಾಲು ಮಾಡ್ಕೇಸಿ ರೈತರಿಗೆ ಸೌಲಭ್ಯ ಕೊಡ್ರಿ. ಯಾಕಂದ್ರ ನೀವು ಮಹಿಳೆಯರಿಗೆ ಗ್ಯಾರಂಟಿ ಕೊಟ್ಟಿದ್ರಿ, ಅದನ್ನ ನಮ್ಗೆ ತೊಂದ್ರೆ ಇಲ್ಲ. ರೈತರಿಗೆ ಗ್ಯಾರಂಟಿ ತಗೊಂಡ್ ಕೇಸಿ ನೀವು ಮಹಿಳೆಯರಿಗೆ ಗ್ಯಾರಂಟಿ ಕೊಟ್ಟಿಲ್ಲ, ಅದು ಎಲ್ಲಾ ಇದ್ ಬರುವ ಇಲ್ಲ. ರೈತರಿಗೂ ಗ್ಯಾರಂಟಿ ಕೊಡ್ರಿ, ಮಹಿಳೆಯರಿಗೂ ಗ್ಯಾರಂಟಿ ಕೊಡ್ರಿ. ಅದ್ರ ತಕ್ಕ ಬ್ಯಾರೆ ಅಂದ್ರ ಈಗ ನೋಡ್ರಿ, ಕರೆಂಟ್ ಹತ್ಕೇಸಿ ರೈತರ ತಿರ್ಕೋತಾರ. ತಿರ್ಕೋರಂದ್ರ ಹತ್ತು ಲಕ್ಷ ರೂಪಾಯಿ ಅವಂಗ ನುಕ್ಸಾನ್ ಭರ್ಪಾಯಿ ಕೊಡ್ಬೇಕ. ಅದರಂದ್ರ ಬ್ಯಾರೆ ಅಂದ್ರ ಈಗ ನೋಡ್ರಿ, ಯಾ ಕೆಲವು ರೈತರ ಮನೆ ಹೊಲ್ದಾಗ ಮನಿ ಇರ್ತಾವ. ಮನಿ ಇದ್ರ ಅವ್ರಿಗೆ ಏನ್ ಏಳ್ ತಾಸ್ ಕರೆಂಟ್ ಇರ್ತೈತಿ. ಏಳ್ ತಾಸ್ ಕರೆಂಟ್ ಇದ್ರ ಅದ ಕರೆಂಟ್ ಹೋಗ್ತೈತಿ. ಆದ್ರ ಅವ್ರಿಗೆ ಸಿಂಗಲ್ ಫೇಸರ್ ಅವ್ರಿಗೆ ಕರೆಂಟ್ ಕೊಟ್ಟ ಕ್ಯಾಶೆ ರೈತರಿಗೆ ಬದುಕಿಸ್ ಕ್ಯಾಶೆ ಕರ್ನಾಟಕ ರೈತರಿಗೆ ನೀವು ಸರ್ಕಾರ ರೈತರ ಪರ ಸರ್ಕಾರ ಬಂದಿತ್ತು ಅನ್ಕೇಶೆ ರೈತರಿಗೆ ಸೌಲಭ್ಯ ಕೊಟ್ರ ಆಗ ಬರೋ ಆಗೋ ಸರಿ ಆಗೋದು. ಇಲ್ಲಾದ್ರ ಪೂರಾ ಕರ್ನಾಟಕ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ರೈತರು ಹೋರಾಟ ಮಾಡ್ಕ.